ಹೇಳಿದಂತ ಮಾತನ್ನ ನಾವು ಕೇಳಿಸ್ಕೊಂಡಿಲ್ಲ. ಅವ್ರು ಏನ್ ಹೇಳಿದ್ರು? ಈ ಓಟನ್ನ ನಿಮ್ಮ ಸುಂದರವಾದ ಮಗಳ ತರ ಕಾಪಾಡಿ ಅಂತ ಹೇಳಿದ್ರು. ನೀವು ಈ ಓಟನ್ನ ನಿಮ್ಮ ತಾಯಿ ತರ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಆದ್ರೆ ನಾವು ಮಾಡಿದ್ದೇನು? 70 ವರ್ಷಗಳಲ್ಲಿ ಚಿತ್ರಾನ್ನಕ್ಕೆ ಓಟನ್ನ ಮಾರ್ಕೊಂಡಂತ ಜನ ನಾವು. 5 ರೂಪಾಯಿಗೆ ಓಟನ್ನ ಮಾರ್ಕೊಂಡಂತ ಜನ. ಆ ಜನಾರ್ದನ್ ರೆಡ್ಡಿ ಬಂದ ಮೇಲೆ 500 ರೂಪಾಯಿ ಹಿಂದೆ ಬಿದ್ದಂತ ಜನ. ಒಂದೊಂದು ಕೋಳಿ ಅದರ ಜೊತೆ 500 ರೂಪಾಯಿಗೆ ನಮ್ಮ ಓಟ್ಗಳನ್ನ ಮಾರ್ಕೊಂಡಿದ್ದರಿಂದ ಇವತ್ತು ನಾವು ಒದೆಗಳನ್ನು ತಿಂತಾ ಇದ್ದೀವಿ. ಹೌದಾ ಇಲ್ವಾ? ಈಗ ನಾವು ಮಾಡಬೇಕಾಗಿರೋ ಕೆಲಸ ಏನು? ಇವತ್ತು ಅಂಬೇಡ್ಕರ್ ಸಾಹೇಬರು 84 ವರ್ಷಗಳ ಹಿಂದೆ ಓಟನ್ನ ಮಾರಾಟ ಮಾಡಬೇಡಿ ಅಂತ ಹೇಳಿದ್ರು. ನಾವು ಸತತವಾಗಿ ಮಾರಾಟ ಮಾಡಿದ್ವಿ. ಕನಿಷ್ಠ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ತೀರ್ಮಾನ ಆಗ್ಬೇಕು. ಇಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರೆಲ್ಲರೂ ಕುಂತಿದ್ದಾರೆ. ಇವತ್ತಿಂದ ಬಹುಜನರ ಓಟು ಮಾರಾಟಕ್ಕಿಲ್ಲ ಅನ್ನೋ ಸಂದೇಶವನ್ನು ಕೊಡಬೇಕು. ಎಲ್ಲ ಜೋರಾಗಿ.